ಜೈ ರಾಮಕೃಷ್ಣ. ನಮಸ್ತೆ. Navatharanga chiradoni ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾಡಿನ ಸಮಸ್ತ ಜನತೆಗೆ ಭಗೀರಥ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತೇನೆ. ನಾನು ನಿಮ್ಮ ಮನೆಯ ಮಗಳು ತ್ರಿವೇಣಿ. ಇಂದಿನ ಭಗೀರಥ ಜಯಂತಿಯ ವಿಶೇಷ ದಿನದಂದು ಭಗೀರಥ ಮಹರ್ಷಿಯ ಸಂಕ್ಷಿಪ್ತ ಚರಿತ್ರೆಯನ್ನು ತಿಳಿಯೋಣ. ಅವರ ಪೂರ್ಣ ಚರಿತ್ರೆಯನ್ನು ವಿಸ್ತಾರವಾಗಿ ವಿವರಿಸಲು ಈ ಕ್ಷಣದಲ್ಲಿ ಸಮಯವಿಲ್ಲ. ಆದ ಕಾರಣ ಸಂಕ್ಷಿಪ್ತ ವಿವರಣೆಯನ್ನು ತಿಳಿಯೋಣ. ನೈಮಿಷಾರಣ್ಯದ ಋಷಿಗಳು ಏಕಚಿತ್ತರಾಗಿ ಸೂತ ಮುನಿಗಳ ಶ್ರೀಮದ್ ಭಾಗವತ ಕಥಾಶ್ರವಣದ ಸೌಭಾಗ್ಯವನ್ನ ಅನುಭವಿಸುತ್ತಿದ್ದರು. ಸೂತ ಮುನಿಗಳು ಕಥಾಭಾಗವನ್ನ ಹೇಳುತ್ತಿರುವಾಗ ಆ ಸಂತಸ ಚಿತ್ರ ಮುನಿಗಳ ಜೊತೆಯಲ್ಲಿ ಇಡೀ ನೈಮಿಷಾರಣ್ಯ ಮತ್ತು ಅಲ್ಲಿನ ಎಲ್ಲ ಮೃಗ ಪಕ್ಷಿಗಳು, ಪಕ್ಷಿ ಜೀವಿಗಳು ಅದರ ಪುಣ್ಯ ಪ್ರಭಾವಕ್ಕೆ ಒಳಗಾಗಿದ್ದುವೇನೋ ಎಂಬಂತೆ ಸುಂದರ ಶಾಂತಿಯೊಂದು ಅಲ್ಲಿ ನೆಲೆಸಿತ್ತು. ಸೂತ ಮುನಿಗಳು ಪ್ರಾರಂಭಿಸಿದರು. ಸಗರ ಚಕ್ರವರ್ತಿ ಅಪಾರ ನೋವಿನಿಂದಲೇ ವಾನಪ್ರಸ್ಥವನ್ನ ಸೇರಿದ. ಸಾವಿರಾರು ಮಕ್ಕಳ ಸಾವು ಮತ್ತು ಋಷಿ ಶ್ರೇಷ್ಠರಾದ ಕಪಿಲರಿಗೆ ತನ್ನ ಅನುಜರಿಂದ ಆದ ಅಪಮಾನ, ಇದ್ದ ಒಬ್ಬ ಮಗ ಅಸಮಂಜಸನ ಕಣ್ಮರೆ ಇವೆಲ್ಲ ಅವನನ್ನ ಹಣ್ಣು ಹಣ್ಣು ಮಾಡಿತ್ತು. ತಾತನ ಭಾವನೆಗಳಿಗೆ ಮಣಿದ ಮೊಮ್ಮಗ ಅಂಶುಮಾನ ಸಿಂಹಾಸನವನ್ನೇರಿದ. ಸಿಂಹಾಸನಾರೋಹಣ, ಚಕ್ರವರ್ತಿ ಪದವಿಯ ವೈಭವ ಇವುಗಳು ಯಾವುವೂ ಅಂಶುಮಾನನನ್ನ ಮಾನಸಿಕವಾಗಿ ಮೆರೆಯುವಂತೆ ಮಾಡಲೇ ಇಲ್ಲ. ದೊಡ್ಡಪ್ಪಂದಿರ ಅಸಂಸ್ಕಾರ ಮರಣ ಉಳಿದೆಲ್ಲ ವಿಷಯಗಳಿಗಿಂತಲೂ ಹೆಚ್ಚಾಗಿ ಅವನನ್ನ ಕಾಡುತ್ತಿತ್ತು. ಈ ಮಹಾನ್ ವಂಶದ ಭಾಗ್ಯಶಾಲಿಯಾಗಿ ಜನಿಸಿ ತನ್ನ ಪಿತೃಗಳಿಗೆ ಮೋಕ್ಷ ದೊರಕಿಸಿಕೊಡುವುದು ತನ್ನಿಂದಾಗಲಿಲ್ಲವಲ್ಲ ಎಂದು ಅವನ ಹೃದಯಾಂತರಾಳದಲ್ಲೊಂದು ಕೊರಗು ಉಳಿದುಕೊಂಡೇ ಇತ್ತು. ಋಷಿ ಶ್ರೇಷ್ಠರಾದ ಕಪಿಲರು ಹೇಳಿದ ಕೊನೆ ಮಾತು ಅವನ ಕಿವಿಗಳಲ್ಲಿ ಪ್ರತಿಧ್ವನಿಸುತ್ತಲೇ ಇತ್ತು. ಪ್ರಿಯ ಮಗು ಅಂಶುಮಾನ್, ನಿನ್ನ ಪಿತೃಗಳು ತಮ್ಮ ನಾಶಕ್ಕೆ ತಾವೇ ನಿಮಿತ್ತರಾದರು. ಅವರನ್ನ ಅವರದೇ ಕೋಪಾಗ್ನಿ ದಹಿಸಿಬಿಟ್ಟಿತು. ನಿನ್ನ ಹಾಗೆ ಭಕ್ತಿ ಗೌರವಗಳಿಂದ ಬಂದಿದ್ದರೆ ಅವರು ಉಳಿಯುತ್ತಿದ್ದರು ಮತ್ತವರ ತಂದೆಯ ಯಜ್ಞಾಶ್ವವು ಅನುಗ್ರಹದೊಂದಿಗೆ ಅವರ ಪಾಲಾಗುತ್ತಿತ್ತು. ಅವರಿಗೆ ಖಂಡಿತ ಸದ್ಗತಿ ದೊರೆಯುತ್ತದೆ. ನಿನ್ನ ವಂಶದವರೊಬ್ಬರು ಗಂಗಾಮಾತೆಯನ್ನ ಭೂಲೋಕಕ್ಕೆ ಕರೆದುಕೊಂಡು ಬಂದಾಗ, ಆ ಪುಣ್ಯ ಜಲ ಈ ಬೂದಿಯೊಂದಿಗೆ ಬೆರೆತಾಗ ಇವರೆಲ್ಲರೂ ಸದ್ಗತಿ ಖಂಡಿತ ಪಡೆದುಕೊಳ್ಳುತ್ತಾರೆ. ಅಂಶುಮಾನ ದೇವಗಂಗೆಯನ್ನ ಭೂಗಂಗೆಯನ್ನಾಗಿ ಮಾಡುವುದು ಹೇಗೆಂದು ಯೋಚಿಸಿ ಗುರು ಹಿರಿಯರ ಸಲಹೆ ಸೂಚನೆಗಳಂತೆ ಪ್ರಯತ್ನ ಮಾಡುತ್ತಲೇ ಇದ್ದ. ಅನಂತರ ಅವನ ಮಗ ದಿಲೀಪ ಈ ಪ್ರಯತ್ನವನ್ನು ಮುಂದುವರಿಸಿದ. ಇವರಿಬ್ಬರ ಯಾವ ತಪಸ್ಸುಗಳೂ ಫಲ ಕೊಡಲಿಲ್ಲ. ದಿಲೀಪನ ಮರಣಾನಂತರ ಅವನ ಮಗನಾದ ಭಗೀರಥ ಈ ಕೈಂಕರ್ಯವನ್ನ ಕೈಗೊಂಡ. ಭಗೀರಥನ ಪ್ರಯತ್ನ ಅವನ ತಂದೆ ತಾತನ ಪ್ರಯತ್ನಗಳಿಗಿಂತಲೂ ಕಠಿಣದ್ದಾಗಿತ್ತು. ಅವನು ಛಲ ಬಿಡಲಿಲ್ಲ. ಗಂಗಾವತರಣ ಬಿಟ್ಟು ತನ್ನ ಜೀವನದಲ್ಲಿ ಬೇರೇನೂ ಇಲ್ಲ ಎಂಬಂತೆ ಅವನು ದೇವೋತ್ತಮ ಪರಮ ಪುರುಷನನ್ನ ಧ್ಯಾನಿಸುತ್ತಾ ಗಂಗಾಮಾತೆಯನ್ನ ದೀರ್ಘಕಾಲ ಕಠಿಣ ತಪಸ್ಸುಗಳ ಮೂಲಕ ಪ್ರಾರ್ಥಿಸಿದ. ತಂದೆ ತಾತನಿಗೆ ದೊರಕದ ಅನುಗ್ರಹ ಅವನಿಗೆ ದೊರಕಿತು. ಗಂಗಾಮಾತೆ ಪ್ರತ್ಯಕ್ಷಳಾದಳು. ಮಗು, ನಾನು ನಿನ್ನ ತಪಶ್ಚರ್ಯೆಗಳಿಂದ ಸಂತೃಪ್ತಳಾಗಿದ್ದೇನೆ. ನೀನು ಕೋರುವ ವರವನ್ನ ನಿನಗೆ ನೀಡಲು ಸಿದ್ಧಳಾಗಿದ್ದೇನೆ ಎಂದು ಹೇಳಿದಳು. ಭಗೀರಥನಿಗೆ ತನ್ನ ತಪಸ್ಸು ಫಲ ನೀಡಿದ್ದನ್ನ ಕಂಡು ಅತೀವ ಸಂತೋಷವಾಗಿತ್ತು. ಸಾವಿರ ಕೋಟಿ ರತ್ನ ಪ್ರಭೆಯಲ್ಲಿ ಪ್ರಕಾಶಿಸುತ್ತಾ ತನ್ನೆದುರು ನಿಂತಿದ್ದ ಆ ಜೀವದಾತೆಯನ್ನ ಕಂಡು ಅವನಿಗಾದ ಮಾನಸಿಕ ತೃಪ್ತಿಯ ಮುಂದೆ ಬೇರೇನೂ ಬೇಕಾಗಲಿಲ್ಲ. ಆದರೆ ಪಿತೃಗಳ ಬಗೆಗಿನ ಅವನ ನೆನಪು ಗಟ್ಟಿಯಾಗಿದ್ದುದರಿಂದ ಅದು ಮೊದಲು ತೇಲಿ ಬಂತು. ಜೀವದಾತೆ, ಭಾಗ್ಯದಾತೆ, ನಿನ್ನನ್ನ ನೋಡಿಯೇ ನನ್ನ ಜನ್ಮ ಸಾರ್ಥಕವಾಗಿ ಹೋಯಿತು. ಈ ಪರಿಪೂರ್ಣತೆಯಲ್ಲಿ ನನಗೆ ಇನ್ನೇನೂ ಬೇಕೆನಿಸುತ್ತಿಲ್ಲ. ಆದರೆ ನನ್ನ ಪಿತೃಗಳ ಅತಂತ್ರ ಸ್ಥಿತಿ ನನ್ನ ಹೃದಯದಿಂದ ದೂರವಾಗಿಲ್ಲ. ಅದಕ್ಕಾಗಿಯೇ ನಾನು ನಿನ್ನನ್ನ ಕುರಿತು ತಪಸ್ಸು ಮಾಡಿ ನಿನ್ನ ಅನುಗ್ರಹಕ್ಕಾಗಿ ನಿನ್ನ ಮುಂದೆ ನಿಂತಿದ್ದೇನೆ. ತಾಯಿ, ಅನುಗ್ರಹಿಸು, ಭೂಲೋಕಕ್ಕೆ ಹರಿದು ಬಾ, ನನ್ನ ಪಿತೃಗಳಿಗೆ ಸದ್ಗತಿ ದಯಪಾಲಿಸು ಎಂದೆಲ್ಲ ಬೇಡಿಕೊಂಡನು. ಗಂಗಾಮಾತೆ ಮುಗುಳು ನಕ್ಕಳು. ಒಂದು ಕ್ಷಣ ಅವಳ ಮುಖದಲ್ಲಿ ಕಾಠಿಣ್ಯ ತೋರಿತು. ಅವಳು ಹೇಳಿದಳು, ಭಗೀರಥ, ಭೂಲೋಕದಲ್ಲಿ ಎಲ್ಲರೂ ಪಾಪ ಮಾಡುವುದು ಜಾಸ್ತಿಯಾಗಿದೆ. ಪಾಪಿಷ್ಠರ ಸಂಖ್ಯೆ ಹೆಚ್ಚುತ್ತಿದೆ. ಅವರೆಲ್ಲರೂ ನರಕಕ್ಕೆ ಹೋಗಬೇಕಾದಂಥವರು. ನನ್ನ ಸ್ವರ್ಗದಿಂದ ಪಾಪರಹಿತಗೊಳ್ಳುತ್ತಾರೆ. ಅವರ ಪಾಪದ ಪ್ರತಿಕ್ರಿಯೆಗಳು ನನ್ನಲ್ಲಿ ಶೇಖರಗೊಳ್ಳುತ್ತವೆ. ಆಗ ನಾನು ಹೇಗೆ ಪಾಪಗಳಿಂದ ಮುಕ್ತಳಾಗಬಹುದು? ಇದರ ಬಗ್ಗೆ ನೀನು ಕೂಲಂಕುಷವಾಗಿ ಪರಿಶೀಲಿಸು. ಭೂಮಿಯ ಮೇಲೆ ಬರಲು ನನಗೆ ಇಷ್ಟವಿಲ್ಲ. ಭಗೀರಥ ಈ ಲೋಕಮಾತೆಯಿಂದ ಹೀಗೊಂದು ಮಾತನ್ನ ನಿರೀಕ್ಷಿಸಿರಲಿಲ್ಲ. ತಪಸ್ಸಿಗೆ ಮೆಚ್ಚಿ ಭೂಲೋಕಕ್ಕೆ ಹರಿದು ಬಂದು ತನ್ನ ಪಿತೃಗಳಿಗೆ ಸದ್ಗತಿ ಕಾಣಿಸುತ್ತಾಳೆ ಎಂದು ಮಾತ್ರ ಅವನು ಆಲೋಚಿಸಿದ್ದ. ಆಗ ಅವನ ಕಲ್ಪನೆಗೆ ಎಟುಕದ್ದನ್ನ ಗಂಗಾಮಾತೆ ಹೇಳಿದಾಗ ಅವನು ಕಂಗಾಲಾಗಿದ್ದ. ಏನುತ್ತರ ನೀಡಬೇಕೆಂದು ಅವನಿಗೊಂದು ಕ್ಷಣ ತೋಚಲಿಲ್ಲ.
ದೇವೋತ್ತಮ ಪರಮ ಪುರುಷನನ್ನ ಒಂದು ಕ್ಷಣ ಪ್ರಾರ್ಥಿಸಿ ಬೆಳಕು ಕಂಡವನಂತೆ ಮಾತನಾಡಿದ. ಮಾತಾ, ನಿನ್ನ ಮಾತು ನಿಜ. ಪಾಪಾಪ್ತರನ್ನ ಪಾವನಗೊಳಿಸಿದಾಗ ಅವರ ಪಾಪ ಶೇಷಗಳು ನಿನ್ನಲ್ಲಿ ಸೇರಿ ಹೋಗುವುದೇನೋ ನಿಜ. ಆದರೆ ತಾಯಿ, ಭೂಲೋಕದಲ್ಲಿ ಇರುವವರೆಲ್ಲರೂ ಬರೀ ಪಾಪಾತ್ಮರೇ ಅಲ್ಲ. ಭಕ್ತಿ ಸೇವೆಯ ಮೂಲಕ ಸಾಧು ಪುರುಷರಾಗಿ ಸನ್ಯಾಸಾಶ್ರಮದಲ್ಲಿರುವವರು, ಪ್ರಾಪಂಚಿಕ ಅಪೇಕ್ಷಾರಹಿತರು, ಶುದ್ಧ ಭಕ್ತರು, ವೇದೋಕ್ತವಾದ ನಿಯಂತ್ರಣ ತತ್ವಗಳ ಪಾಲನೆಯಲ್ಲಿ ತಜ್ಞರು, ಸದಾ ಮಹಿಮಾವಂತರು, ಸದ್ವರ್ತಿಗಳು ಇದ್ದಾರೆ. ಅವರೆಲ್ಲರೂ ಪತಿತರನ್ನ ಉದ್ಧರಿಸಲು ಯಾವಾಗಲೂ ಶಕ್ತರಿರುತ್ತಾರೆ, ಸಿದ್ಧರಿರುತ್ತಾರೆ. ಅಂತಹ ಶುದ್ಧ ಭಕ್ತರು ನಿನ್ನ ಜಲದಲ್ಲಿ ಸ್ನಾನ ಮಾಡಿದಾಗ ಇತರ ಪಾಪಾತ್ಮರಿಂದ ಸಂಚಯಿತವಾದ ಪಾಪ ಫಲಗಳು ನಿರೋಧಿತವಾಗುತ್ತವೆ. ಅಂತಹ ಭಕ್ತರು ತಮ್ಮ ಹೃದಯದಲ್ಲಿ ಸಕಲ ಪಾಪಕರ್ಮಹರನಾದ ದೇವೋತ್ತಮ ಪರಮ ಪುರುಷನನ್ನ ನೆಲೆಗೊಂಡಿಸಿಕೊಂಡಿರುತ್ತಾರೆ. ಆದ್ದರಿಂದ ತಾಯೇ, ಹರಿದು ಬಾ, ಇಳೆಗೆ ಇಳಿದು ಬಾ. ಗಂಗಾ ಮಾತೆ ಮತ್ತೆ ನಕ್ಕಳು. ಭಗೀರಥ, ನಿನ್ನ ವಿವರಣೆಗೆ ಮೆಚ್ಚಿದೆ. ನಾನು ಭೂಲೋಕಕ್ಕಿಳಿಯಲು ಏನೂ ಅಡ್ಡಿ ಇಲ್ಲ. ಆದರೆ ನಾನು ಆಕಾಶದಿಂದ ಭೂಮಿಯ ಮೇಲೆ ಬಿದ್ದಾಗ ಜಲಧಾರೆಯು ಖಂಡಿತವಾಗಿಯೂ ಬಹಳ ರಭಸದಿಂದ ಕೂಡಿರುತ್ತದೆ. ಆ ರಭಸವನ್ನ ತಡೆಯಬಲ್ಲವರಾರು? ನನ್ನನ್ನು ಯಾರೂ ತಡೆಯದಿದ್ದಲ್ಲಿ ನಾನು ಭೂಮಿಯನ್ನ ಭೇದಿಸಿಕೊಂಡು ಬ್ರಹ್ಮಾಂಡದ ಪಾತಾಳ ಭಾಗವಾದ ರಸಾತಳಕ್ಕೆ ಇಳಿದು ಬಿಡುತ್ತೇನೆ. ಭಗೀರಥ ಹೇಳಿದ, ಗಂಗಾಮಾತೆ, ಉದ್ದಗಲಕ್ಕೂ ನೂಲುಗಳಿಂದ ನೇಯ್ದ ವಸ್ತ್ರದಂತೆ ಈ ಇಡೀ ಜಗತ್ತು ತನ್ನೆಲ್ಲ ಉದ್ದಗಲ ಸಹಿತ ದೇವೋತ್ತಮ ಪರಮ ಪುರುಷನ ವಿವಿಧ ಶಕ್ತಿಗಳ ಅಧೀನದಲ್ಲಿ ಸನ್ನಿವಿಷ್ಟವಾಗಿದೆ. ಶಿವನು ಭಗವಂತನ ಅವತಾರ. ಹಾಗಾಗಿ ಅವನು ದೇಹಾಂತರ್ಗತವಾದ ಆತ್ಮನಲ್ಲಿನ ಪರಮಾತ್ಮನನ್ನ ಪ್ರತಿನಿಧಿಸುತ್ತಾನೆ. ಅವನು ನಿನ್ನ ರಭಸವಾದ ಅಲೆಗಳನ್ನ ತನ್ನ ಶಿರಸ್ಸಿನಲ್ಲಿ ಧಾರಣ ಮಾಡಬಲ್ಲನು. ಗಂಗಾತಾಯಿ ಒಪ್ಪಿದಳು. ಭಗೀರಥನು ತಪಶ್ಚರ್ಯಗಳನ್ನಾಚರಿಸಿ ಶಿವನನ್ನ ಸಂತೃಪ್ತಗೊಳಿಸಿದನು. ಶಿವ ಬಹುಬೇಗ ಭಗೀರಥನಲ್ಲಿ ಸುಪ್ರೀತನಾದುದಲ್ಲದೆ ಆಕಾಶದಿಂದ ರಭಸವಾಗಿ ಹರಿದು ಬರುವ ಗಂಗೆಯನ್ನ ತನ್ನ ಶಿರಸ್ಸಿನಲ್ಲಿ ಧಾರಣ ಮಾಡಲು ಒಪ್ಪಿಕೊಂಡ. ಅನಂತರ ಎಚ್ಚರಿಕೆಯಿಂದ ಗಂಗೆಯನ್ನ ತನ್ನ ಶಿರಸ್ಸಿನಲ್ಲಿ ಧರಿಸಿದ. ಏಕೆಂದರೆ ಗಂಗಾಜಲ ವಿಷ್ಣುವಿನ ಪಾದಾಂಗುಷ್ಟದಿಂದ ಹೊಮ್ಮಿದ್ದು ಪಾವನವಾದುದಾಗಿದೆ. ಗಂಗೆ ಹರಿದು ಬಂದಳು. ಭಗೀರಥನ ಪ್ರಾರ್ಥನೆಯಂತೆ ಅವನ ದೊಡ್ಡಪ್ಪಂದಿರ ಬೂದಿಗಳ ಮೇಲೆ ಹರಿದಳು. ಚಿತಾಭಸ್ಮಕ್ಕೆ ಗಂಗಾಜಲ ಪ್ರೋಕ್ಷಣೆಯಾಯಿತು. ಅವರೆಲ್ಲರೂ ಸ್ವರ್ಗಲೋಕ ಪ್ರವೇಶಕ್ಕೆ ಅರ್ಹರಾದರು. ಧನ್ಯವಾದಗಳು. ಮತ್ತೊಮ್ಮೆ ಭಗೀರಥ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಜೈ ಶ್ರೀಮಾತಾ.